ಇದು ನಮ್ಮ ಫ್ಯಾಮಿಲಿಲೇ ಆಗಿರೋ ಘಟನೆ. ಅಂದ್ರೆ
ಹ್ಞೂ
ನಮ್ಮ ಕಸಿನ್ ಇದಾರಲ್ಲ, ಅವ್ರ ಫ್ರೆಂಡ್ಗೆ ಆಗಿದ್ದು, ಅವ್ರ ಹಾಸ್ಟೆಲ್ ಅಲ್ಲಿ ಇದ್ರಲ್ಲ ಅವಾಗ.
ಹ್ಞೂ
ಹ್ಮ್ ಆ ಹುಡ್ಗ ವಂಡರ್ಲಾಗ್ ಹೋಗ್ಬೇಕು, ಅಲ್ಲಿಗ್ ಹೋಗ್ಬೇಕು ಅಂತೆಲ್ಲ ಚೆನ್ನಾಗ್ ತಿರ್ಗಾಡ್ಸಿದಾನೆ.
ಏನಾಯಿತು? ಹ್ಞೂ
ತಿರ್ಗಾಡ್ಸ್ಬಿಟ್ಟು
ಹ್ಞೂ
ಸಂಜೆ ಆಯ್ತಲ್ಲ, ಇನ್ನೇನು ಬೇಕು ಅಂತಾನೆ ಅನ್ಸುತ್ತೆ ಮೇ ಬಿ, ಸಂಜೆ ಆಗೋರ್ಗು ವೇಟ್ ಮಾಡಿರೋದೇನೋ.
ಹ್ಞೂ
ಇನ್ನೇನ್ ಮನೆಗ್ ಹೋಗೋದು, ಇಲ್ಲ ಎಲ್ಲಾದ್ರು ರೂಮ್ ಮಾಡ್ಕೊಂಡು ಇರೋಣ ಅಂದ್ಬಿಟ್ಟು ಪಾಪ
ಹ್ಞೂ
ಎಲ್ಲಾ ತರ ಮೂವ್ ಮಾಡ್ಬಿಟ್ಟು
ಹ್ಞೂ
ಆ ಹುಡ್ಗಿಗ್ ಅಯ್ಯೋ ಅನ್ಸ್ತಿದ್ದಾನೆ.
ಹ್ಞೂ
ಹ್ಮ್ ಅಯ್ಯೋ ಬಿಡು, ಅವ್ರವ್ರ ಹಣೆ ಬರ ಅವ್ರವ್ರಷ್ಟೇ.
ಹ್ಞೂ
ನಂದು ನಿಂದು ಮಾತಾಡು.
ಮಾತಾಡು. ಮಕ್ಕಳಾಟ ಆಡಬೇಕಾ?
ನಿಮ್ ತೋಟದಲ್ಲಿ ನುಗ್ಗೆಕಾಯಿ ಬಿಟ್ಟವ?
ಅವೇ.
ಸಾಂಬಾರ್ ಮಾಡಿಸ್ಕೊಡ್ತೀನಿ ಸ್ವಲ್ಪ.
ಯಾಕೆ?
ಸುಮ್ನೆ.
ಕುದುರೆ ಓಡ್ಸಕ್ಕ?
ಹ್ಮ್
ಹ್ಞೂ ಈಗೇನು ನಾನು ಬಂದು ಸವಾರಿ ಮಾಡಬೇಕಾ?
ನಾ ಅವಾಗ ಸಾಂಗ್ ಆಡ್ತೀನಿ. ಹ್ಮ್
ನಾನು ಇವಾಗೇನು ಬಂದು ನಿನ್ನ ಮೇಲೆ ಸವಾರಿ ಮಾಡಬೇಕಾ?
ನೋಡ್ ಏನ್ ಮಾಡ್ತೀಯ.
ಅಲ್ಲ, ನೀನು ಕೆಣಕ್ತಾ ಇರೋದು. ಒಂದ್ಸಲ ಹಿಂಗೆ ಒಳ್ಳೊಳ್ಳೆ ಥರ ಹೇಳ್ತೀಯ, ಒಂದ್ಸಲ ಹಿಂಗೆ ಆಡ್ತೀಯ, ನನಗೆ ಅರ್ಥನೇ ಆಗ್ತಿಲ್ಲ ಚಿನ್ನಿ ನೀನು. ಅಲ್ಲಿ ನೋಡ್ರೆ ಡೈರೆಕ್ಟಾಗಿ ಸಿಕ್ಕಿದಾಗ ಅದ್ರ ಬಗ್ಗೆ ಏನು ಉಸಿರೇ ಬಿಡಲ್ಲ, ಹಗ್ ಮಾಡಿದ್ರೇ ಒದ್ದಾಡ್ತೀಯ.
ನಾನ್ ಹಂಗೆ ಸ್ವಲ್ಪ ಹುಚ್ಚಿ.
ಹ್ಞೂ
ಇಲ್ಲಿ ಫೇಸ್ ಟು ಫೇಸ್ ಕಾನ್ವರ್ಸೇಷನ್ ಇದಲ್ವಲ್ಲ.
ಹಾಂ,
ಹ್ಮ್
ಅದಕ್ಕೆ ಫೋನಲ್ಲೇ ಮಜಾ ಮಾಡೋಣ, ಡೈರೆಕ್ಟಾಗಿ ಸಿಕ್ಕಿದಾಗ ಅವಾಯ್ಡ್ ಮಾಡೋಣ ಅಂತನಾ?
ಹ್ಮ್ ಡೈರೆಕ್ಟ್ ಸಿಗ್ದ ಫ್ರೆಂಡ್ಸ್ ತರ ಇರ್ಬೇಕು.
ಹ್ಞೂ
ನಾಲ್ಕ್ ಜನದ ಮುಂದೆ ಅಸಹ್ಯವಾಗೆಲ್ಲ ಇರ್ಬಾರ್ದು.
ಹ್ಞೂ
ಫೋನಲ್ಲಿ ನಾನು ನೀನು ಪರ್ಸನಲ್ ಆಗಿ ಪ್ರೈವೇಟ್ ಆಗಿ ಇರ್ತೀವಿ.
ಹ್ಞೂ.